ಇದೊಂದು ಕುಟುಂಬದ ಕತೆ. ಹಾಸನ ಜಿಲ್ಲೆಯ ಹಳ್ಳಿಯೊಂದರಲ್ಲಿ ಶಂಕರಯ್ಯ ಮತ್ತು ಅವನ ಹೆಂಡತಿ ಸರಸ್ವತಿ, ಇಬ್ಬರು ಮಕ್ಕಳು ಸಂತೋಷ, ರಮ್ಯ ಮತ್ತು ಅವರ ಅಪ್ಪ ಅಮ್ಮನೊಂದಿಗೆ ವಾಸವಾಗುತ್ತಿದ್ದರು. ಇವತ್ತು ಅವರು ಹೊಸ ಮನೆಗೆ ಹೋಗ್ತಿದ್ದಾರೆ. ನೋಡೋಣವಾ? ಬೆಳಗ್ಗೆ.
ಅಪ್ಪ, ನೋಡಿದ್ಯಾ ಹೇಗಿದೆ ಮನೆ? ಚೆನ್ನಾಗಿದೆಯಾ? ಈ ಥರ ಮನೆ ಕಟ್ಟಿಸ್ಬೇಕು ಅಂತ ನಿಂದೊಂದು ಕನಸಾಗಿತ್ತಲ್ಲ, ಅದಕ್ಕೆ ನಾನು ನಿನ್ನ ಕನಸನ್ನು ಈಡೇರಿಸಿದ್ದೀನಿ. ನಿನಗೆ ಇಷ್ಟ ಆಯ್ತಪ್ಪ? ಮಗನೇ, ನನಗೆ ತುಂಬ ಇಷ್ಟ ಆಯಿತು ಶಂಕರು. ಇಷ್ಟು ದೊಡ್ಡ ಮನೆ ಕಟ್ಟಿಸ್ತೀನಿ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಇದ್ದರೆ ನಿನ್ನಂಥ ಮಗ ಇರಬೇಕು. ತುಂಬ ಖುಷಿ ಆಯಿತು.
ಹೌದ್ರಿ, ಮನೆ ಕಟ್ಟಿದ್ದೆ ಹಿಡಿಯೋದು ಕಷ್ಟ, ಕಟ್ಸೋದು ತುಂಬಾ ಕಷ್ಟ ಅಲ್ವಾ? ಯಪ್ಪ, ನನ್ನ ಮಗ ಎಷ್ಟು ಕಷ್ಟ ಬಿದ್ದಿದ್ದಾನೋ ಏನೋ ಇಂಥ ಮನೆ ಕಟ್ಟಿಸೋಕೆ, ಅಲ್ವಾ ನನ್ನ ಮಗನೇ? ಅತ್ತೆ, ನೀವು ಕೂತ್ಕೊಳ್ಳಿ.
ಶಂಕರು, ಮನೆ ಗೃಹ ಪ್ರವೇಶ ಏನಾದರೂ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ಯಾ? ಇಲ್ಲಪ್ಪ, ಬೇಡ, ಆಗೋದಿಲ್ಲ. ಯಾಕಂದರೆ ಲೋನ್ ತೆಗೆದು ಮನೆ ಕಟ್ಸಿರೋದು ಅದೇ ತುಂಬ ಇದೆ. ಇನ್ನು ಗೃಹ ಪ್ರವೇಶಕ್ಕೆ ತುಂಬಾ ಖರ್ಚಾಗುತ್ತಪ್ಪ. ಅದಕ್ಕೆ ಬೆಳಗ್ಗೆ ಜಾವ ಬಂದುಬಿಟ್ಟು ಬೇಗನೆ ಹಾಲು ಉಕ್ಸಿ, ಹಾಗೆ ಒಬ್ಬರು ಪುರೋಹಿತರು ಬಂದು ಸಣ್ಣದೊಂದು ಪೂಜೆ ಮಾಡಿ ಹೋದರು. ನಿಮ್ಮನ್ನೆಲ್ಲ ಬಿಟ್ಟು ನಾವಿಬ್ಬರೇ ಬಂದು ಹಾಲು ಉಕ್ಸಿ ಪೂಜೆ ಮಾಡಿಸಿದ್ದೇವೆ. ಅಷ್ಟು ಸಾಕಲ್ಲಪ್ಪ.
ರೀ, ಹೋಗ್ಲಿ ಬಿಡ್ರಿ, ಯಾಕೆ ಬೇಜಾರು ಮಾಡ್ಕೋತೀರ? ಅಷ್ಟು ಸಾಕು ಅಲ್ವಾ ಅತ್ತೆ? ಅಷ್ಟೇ ಸಾಕಲ್ವಾ? ಸರು, ನೀನೇನು ಮಾಡಿದ್ರು ಕರೆಕ್ಟಾಗೇ ಇರುತ್ತೆ. ಹಾಂ, ಸಾಕು ಬಿಡು. ಮತ್ತೇನು ಅಷ್ಟು ಆಡಂಬರ ಮಾಡಿದ್ರೂ ಅಷ್ಟೇ ಇದೆ. ಯಾರು ಜನ ನಮ್ಮನ್ನು ಹೊಗಳೋದಿಲ್ಲ. ಇನ್ನು ಹೊಟ್ಟೆ ಕಿಚ್ಚು ಪಡ್ತಾರೆ, ಶಾಪ ಹಾಕಿ ಹೋಗ್ತಾರೆ. ಬೇಡ, ಸಾಕು ಇಷ್ಟು ಮಾಡಿದ್ದು. ಅಮ್ಮ, ನನ್ನ ರೂಮ್ ತೋರಿಸು. ನನ್ನ ಬಟ್ಟೆ ಎಲ್ಲ ಇಟ್ಕೋಬೇಕು. ಎಲ್ಲ ಲಗೇಜ್ ತಂದು ಹಾಗೆ ಹೊರಗಡೆನೆ ಇಟ್ಟಿರೋದು. ನನ್ನ ರೂಮ್ ತೋರ್ಸಮ್ಮ. ಅಲ್ಲೇ ಇದೆ ನೋಡೆ. ಅಮ್ಮ, ನನ್ನ ರೂಮಲ್ಲಿ ಚಂದ ಚಂದ ಗಿಡಗಳನ್ನು ತಂದು ಇಡ್ತೀನಿ. ನನ್ನ ಫ್ರೆಂಡ್ಸ್ಗೆಲ್ಲ ತೋರಿಸ್ತೀನಿ. ನನ್ನ ರೂಮ್ನ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತೀನಿ, ಗೊತ್ತಾ ನಾನು? ಆಯ್ತಮ್ಮ, ಡೆಕೋರೇಷನ್ ಆದರೂ ಮಾಡು, ಚಂದ ಚಂದ ಗಿಡಗಳನ್ನು ತಂದಾದರೂ ಇಡು, ಆಯ್ತಾ? ಬಾ.
ಅಪ್ಪಾಜಿ, ನನ್ನ ರೂಮ್ ತೋರಿಸ್ ಬಾ. ನೋಡು ಅಮ್ಮ, ಆ ಅಕ್ಕನಷ್ಟೇ ಕರ್ಕೊಂಡು ಹೋಯ್ತು, ನಾನು ಕರ್ಕೊಂಡು ಹೋಗ್ಲಿಲ್ಲ. ಬಾರಪ್ಪ.
ನೋಡಿ, ನನ್ನ ಮಗ ನನ್ನ ಆಸೆ ನೆರವೇರಿಸ್ಬಿಟ್ಟ. ಎಷ್ಟು ದೊಡ್ಡ ಮನೆ ಕಟ್ಟಿದ್ದಾನೆ ನನ್ನ ಮಗ. ತುಂಬ ಸಂತೋಷ ಆಗ್ತಿದೆ ಕಣೆ ನನಗೆ.
ಮಧ್ಯಾಹ್ನದ ನಂತರ. ಅತ್ತೆ ಮಾವ ಬನ್ನಿ, ಅಡುಗೆ ರೆಡಿ ಇದೆ, ಊಟ ಮಾಡೋಣ. ಅಜ್ಜಿ, ನಿನ್ನ ರೂಮಲ್ಲಿ ಟಿವಿ ಅರೇಂಜ್ ಮಾಡ್ತೀವಿ, ಟಿವಿ ನೋಡ್ಕೊಂಡು ಕುತ್ಕೋ, ಆಯ್ತಾ?
ನನಗೇನು ಅರೇಂಜ್ ಮಾಡಿದ್ಯಾ ನನ್ನ ಮೊಮ್ಮಗಳೇ?
ನಿಮ್ಗೆ ಟೇಟ್ರನ್ನೇ ಬುಕ್ ಮಾಡಿಬಿಡ್ತೀನಿ, ಬನ್ನಿ. <laughs> ಮಧ್ಯಾಹ್ನ ಊಟದ ನಂತರ.
ಶಂಕರು, ಎಷ್ಟಾಯಿತು ಖರ್ಚು ಮನೆದು? ನಮಗೇನು ಹೇಳದೆ ಕಟ್ಸಿದೆಯಲ್ಲ, ಎಷ್ಟು ಬಂತು ಇದು? ಅಪ್ಪ, ಅದು ಎಲ್ಲ ಎಲ್ಲಿ ಕೇಳ್ತೀಯ, ತುಂಬಾ ಖರ್ಚಾಯಿತು. ಅದು ಎಲ್ಲ ಬಿಡು. ಈಗ ಹಿತ್ತಲಲ್ಲಿ ಹೋಗಿ ಕೂತ್ಕೊಳ್ಳೋಣ ಬನ್ನಿ. ನಿಮ್ಗೆ ಅದನ್ನು ತೋರಿಸಿಲ್ವಲ್ಲ ಹಿತ್ತಲು ಹೇಗಿದೆ ಅಂತ. ಬನ್ನಿ, ಅಲ್ಲಿ ನೋಡುವಂತೆ. ಅಮ್ಮ, ಇಷ್ಟ ಆಯ್ತಲ್ಲ ನಿನಗೆ? ಇದು ಕುತ್ಕೊಳ್ಳೋದು ಡೈನಿಂಗ್ ಹಾಲ್ ಇದು. ಹಾಂ, ನಿನಗೆ ಇಷ್ಟ ಆಯ್ತಲ್ಲ ಈ ರೂಮು? ನೀನು ಯಾವಾಗ ಬೇಕಾದರೂ ಬಂದು ಇಲ್ಲಿ ಆರಾಮಾಗಿ ಕುತ್ಕೋಬೋದು. ಯಾಕಂದರೆ ಕಿಟಕಿ ಇದೆ, ತಣ್ಣ ಗಾಳಿ ಬೀಸುತ್ತೆ. ಹಾಂ, ನಿನಗೋಸ್ಕರ ಅಂತಲೇ ಈ ರೂಮ್ ಮಾಡಿರೋದು.
ಮಗನೇ, ನೀನು ಇಷ್ಟು ದೊಡ್ಡ ಮನೆ ಕಟ್ಟಿಸ್ತೀಯ ಅಂತ ನಾನು ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ. ನನಗೆ ಖುಷಿ ಆಯ್ತಪ್ಪ, ತುಂಬಾ ಖುಷಿ ಆಯ್ತು ಶಂಕರು.
ಆಯ್ತಮ್ಮ, ಎಲ್ಲ ನಿಮ್ಮಿಬ್ಬರ ಆಶೀರ್ವಾದ ನನಗೆ.
ಅಪ್ಪ, ಎಷ್ಟು ಚೆನ್ನಾಗಿದೆ ಇದು, ನನಗೆ ತುಂಬ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಮಾಡಿದ್ಯಪ್ಪ ಇದನ್ನ. ಓ ಮೈ ಗಾಡ್, ತುಂಬ ಖುಷಿ ಆಗ್ತಿದೆ ನನಗೆ.
ಅಜ್ಜಿ, ಇಲ್ಲೇ ಬಂದು ನಿಂತ್ಕೊಂಡಿದ್ದಿ? ನಿನ್ನ ರೂಮಲ್ಲಿ ಟಿವಿ ಅರೇಂಜ್ ಮಾಡಿದ್ದೀನಿ, ಟಿವಿ ಹೋಗು. ಇಷ್ಟವಾದ ಸೀರಿಯಲ್ ಬರ್ತಿದೆ, ಸೀರಿಯಲ್ ನೋಡಿ ಹೋಗು.
ಅಯ್ಯೋ ನನ್ನ ಮೊಮ್ಮಗನೇ, ನಾನು ಧಾರಾವಾಹಿಗಳು ನೋಡಲ್ಲ, ಸುದ್ದಿ ನೋಡ್ತೀನಿ. ದಿನ ದಿನ ಎಲ್ಲೆಲ್ಲಿ ಏನೇನು ನಡೀತು ಪ್ರಪಂಚದಲ್ಲಿ, ಯಾರ ಮನೇಲಿ ಏನಾಯಿತು, ಯಾರು ಸತ್ರು, ಯಾರು ಹೋದ್ರು, ಯಾರು ಓಡ್ ಹೋದ್ರು ಅನ್ನೋದು ಎಲ್ಲನೂ ಹೇಳ್ತಾರೆ. ಅದಕ್ಕೆ ನಾನು ಸುದ್ದಿನೇ ನೋಡೋದು. ನೀನು ಸುದ್ದಿನೇ ನೋಡು, ಆ ಅದು ಸುದ್ದಿ ಅಂತ ಮಾತಾಡೋಕ್ಕೂ ಗೊತ್ತಾಗಲ್ಲ ನಮ್ಮ ಅಜ್ಜಿಗೆ. <laughs> ನಮ್ಮಮ್ಮ ನೋಡುತ್ತೆ ಧಾರಾವಾಹಿ ಅಲ್ಲಮ್ಮ. ಏ ಏನೇ ನಿಂದು? ಹಾ, ಅಜ್ಜಿನ ಅಷ್ಟೊಂದು ಗೋಳು ಇಕ್ಕೋತಿ, ಸಾಕ್ ಬಿಡು. ಹಾ ಹೌದು, ನಾನು ಧಾರಾವಾಹಿನೇ ನೋಡೋದು. ಈಗ ಸ್ಟಾರ್ಟ್ ಆಗ್ತಾವಲ್ಲ, ಹೋಗಿ ನಾನು ಧಾರಾವಾಹಿ ನೋಡ್ತೀನಿ, ನೀವು ಬನ್ನಿ. ಅಮ್ಮ, ಸ್ವಲ್ಪ ಧಾರಾವಾಹಿ ನೋಡುವಾಗ ಅಡುಗೆ ಮನೆ ಕಡೆನೂ ಗಮನ ಇರಲಿ, ಯಾಕಂದ್ರೆ ಹಳೆ ಮನೇಲಿದ್ದಾಗ ಹಾಲೆಲ್ಲ ಸೀದೋಗಿ ಎಲ್ಲ ಬೆಂಕಿ ಹತ್ಕೊಂಡಿತ್ತು ಗೊತ್ತಲ್ಲ. <laughs>
ಹೌದಮ್ಮ, ಮತ್ತೆ ನೋಡು, ಧಾರಾವಾಹಿ ನೋಡ್ತಾ ನೋಡ್ತಾ ಅಪ್ಪನ ಕಪಾಳಕ್ಕೆ ಹೊಡಿಬೇಡ. ಯಾಕಂದ್ರೆ ಆ ಧಾರಾವಾಹಿಯಲ್ಲಿ ಯಾರಾದರೂ ಹೀರೋಣಿಗೆ ಹೀರೋಗೆ ಬೈದ್ಬಿಟ್ರೆ ನೀನು ಹೊಡೆದ್ಬಿಡ್ತೀಯಲ್ಲ. ಒಂದ್ಸಾರಿ ಅಜ್ಜಿಗೆ ಹೊಡೆದ್ಬಿಟ್ಟಿದ್ದಿ, ನೆನಪಿದೆ ಅದು. <laughs>
ಏನ್ ಮಾತಾಡ್ತಿದ್ದೀರಾ ನೀವಿಬ್ರು? ಹೋಗ್ರಿ, ನೀವು ಓದ್ಕೊ ಹೋಗ್ರಿ. ಹೌದಮ್ಮ ಸರಸ್ವತಿ, ನೀನು ಧಾರಾವಾಹಿ ನೋಡ್ತಾ ನೋಡ್ತಾ ಯಾರಿರ್ತಾರೆ ಅವ್ರಿಗೆ ಹೊಡೆದ್ಬಿಡ್ತೀಯ. ಅಯ್ಯೋ, ನನ್ನ ಕೆನ್ನೆ 2 ದಿನ ಊದ್ಕೊಂಡಿತ್ತು.
ಶಂಕರು, ಸರಸ್ವತಿ, ನೋಡಿ ಈಗ ದಸರಾ ಹಬ್ಬ ಬಂತು. ಮನೆ ಗೃಹ ಪ್ರವೇಶಕ್ಕಂತೂ ಯಾರನ್ನೂ ಕರೆದಿಲ್ಲ. ಹಬ್ಬಕ್ಕಾದರೂ ಕರೆದು ಹಬ್ಬದ ಅಡುಗೆ ಮಾಡಿ ಊಟ ಹಾಕ್ಸೋಣವಾ? ಆಯ್ತಪ್ಪ, ನೀವು ಹೇಗೆ ಹೇಳ್ತೀರೋ ಹಾಗೆ.
ಮಾವ, ಎಷ್ಟು ಒಳ್ಳೆ ಆಲೋಚನೆ ಮಾಡಿದ್ದೀರಾ ನೀವು. ಸರಿ, ಹಾಗಾದರೆ ನಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದಾರೆ ಎಲ್ಲರನ್ನೂ ಕರೆದು ಊಟ ಹಾಕ್ಸೋಣ. ಆ ಅಡುಗೆ ಘಮ ಮನೆ ತುಂಬ ಹರಡಿದ್ರೆ ಎಷ್ಟೊಂದು ಖುಷಿ ಆಗುತ್ತೆ ನಮಗೂ ಕೂಡ. ಬಂದು ಎಲ್ಲರೂ ಊಟ ಮಾಡಿದರೆ ಅದೇ ಸಂತೋಷ. ಅಮ್ಮ, ನಾನು ಹಬ್ಬಕ್ಕೆ ಮನೆ ಗೋಡೆಗಳಿಗೆಲ್ಲ ಪೇಂಟಿಂಗ್ ನಾನೇ ಮಾಡ್ತೀನಿ.
ನಾನು ಪಟಾಕಿ ಹೊಡಿತೀನಿ.
ಅಯ್ಯೋ ನನ್ನ ಮೊಮ್ಮಗನೇ, ನೀನು ಪಟಾಕಿ ಹೊಡೆದ್ರೆ ನನ್ನ ಕಿವಿ ತಡ್ಕೊಳಲ್ಲ ಕಣೋ. ಅದ್ರ ಬದಲು ಎಲ್ಲರೂ ಕೂತ್ಕೊಂಡು ಜಾನಪದ ಹಾಡ ಹಾಡೋಣ, ಒಳ್ಳೇದಲ್ವಾ? ಸರಿ ಅತ್ತೆ, ನೀವು ಒಳ್ಳೇದನ್ನೇ ಯೋಚನೆ ಮಾಡಿದ್ದೀರ. ಹಾಗಾದ್ರೆ ಎಲ್ಲರೂ ಹಾಡು ಹೇಳಿ ಇಲ್ಲೇ ಕುಣಿದು ಕುಪ್ಪಳಿಸಿ ಎಲ್ಲರೂ ಸಂತೋಷದಿಂದ ಇಲ್ಲೇ ಹೊರಗಡೆ ಕೂತೆ ಊಟ ಮಾಡೋಣ. ಹಾಗಾದ್ರೆ ನಾನು ನಮ್ಮಪ್ಪ, ಅಮ್ಮ, ನಮ್ಮ ತಂಗಿ, ತಂಗಿ ಗಂಡ ಎಲ್ಲರಿಗೆ ಫೋನ್ ಮಾಡ್ತೀನಿ.
ಆಯಿತು ಮಾಡು. ನಿಮ್ಮ ತಂಗಿಗೆ ಇವಾಗಲೇ ಬಾ ಅಂತ ಹೇಳು.
ಯಾಕ್ರಿ ನಮ್ಮ ತಂಗಿಗೆ ಈಗಲೇ ಬಾ ಅಂತ ಹೇಳ್ತಾ ಇದ್ದೀರಾ?
ಅಮ್ಮ, ಆಂಟಿಗೆ ಅಪ್ಪಾಜಿ ಲೈನ್ ಹೊಡಿತಿರ್ಬೇಕು ಅಲ್ವಾ ಅಪ್ಪಾಜಿ? <laughs>
ಏ ತರ್ಲೆ, ಏನು ಮಾತಾಡ್ತಿದ್ಯಾ? ಹಾಗೆಲ್ಲ ಮಾತಾಡಬಾರ್ದು. ನಿಮ್ಮಮ್ಮ ಈಗಲೇ ಗರಂ ಆಗಿದ್ದಾಳೆ ಅಲ್ವೇನೇ ಸರು?
ನೋಡಿದ್ರಲ್ಲ ವೀಕ್ಷಕರೇ, ಈ ಮನೆಯಲ್ಲಿ ಎಷ್ಟು ಒಗ್ಗಟ್ಟಿದೆ, ಸಂತೋಷವಿದೆ ಅಂತ. ಅದೇ ಥರ ಎಲ್ಲರ ಮನೆಯಲ್ಲೂ ಒಗ್ಗಟ್ಟು ಸಂತೋಷದಿಂದಿದ್ರೆ ಆ ಮನೆ ಸ್ವರ್ಗದಂತಿರುತ್ತೆ ಅಲ್ವಾ?